Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಕೆರೆಯರಿ ಚೌಡೇಶ್ವರಿ ಒಂದು ಜಾತ್ರಾ ಮಹೋತ್ಸವವು ಮಂಗಳವಾರ ವಿಶೇಷ ಪೂಜಾ ಅಲಂಕಾರದೊಂದಿಗೆ, ಚಾಮುಂಡೇಶ್ವರಿಯ ಒಂದು ಪೂಜಾ ಅಲಂಕಾರದೊಂದಿಗೆ ಅದ್ಭುತವಾಗಿ ನಡೆಯಿತು. ಜಾತ್ರಾ ಮಹೋತ್ಸವದ ಸಮಿತಿಯವರು ವಿಶೇಷ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದರು. ಅದೇ ರೀತಿ ಅರ್ಚಕರಾದಂತಹ ರಘು ಮತ್ತು ಮೋಹನ್ ರವರು ದೇವಿಗೆ ಒಂದು ವಿಶೇಷವಾದ ಅಲಂಕಾರವನ್ನು ಮಾಡುವ ಮೂಲಕ ಇಡೀ ಜಾತ್ರಾ ಮಹೋತ್ಸವದ ಒಂದು ಮ್, ಕೇಂದ್ರೀಕೃತ ದೇಗುಲ ಇದಾಗಿತ್ತು. ಇವತ್ತು ಕೆರೆಯರಿ ಚೌಡೇಶ್ವರಿ ದೇಗುಲದ ಒಂದು ಜಾತ್ರಾ ಮಹೋತ್ಸವವು ಮೂರು ವರ್ಷಕ್ಕೊಮ್ಮೆ ಆಚರಣೆ ಮಾಡಲಾಗ್ತಿದ್ದು, ಚನ್ನಗಿರಿ ಪಟ್ಟಣದ ಐಕ್ಯತೆಯ ಹಾಗೆಯೇ ಸಹೋದರತ್ವದ ಸಂಕೇತವಾಗಿದೆ ಅಂತೇಳಿ ಜಾತ್ರಾ ಸಮಿತಿಯ ಅಧ್ಯಕ್ಷರಾದಂತಹ ಸಿ ಎಚ್ ಶ್ರೀನಿವಾಸ್ ಸಹ ಹೇಳಿದರು. ಈ ಸಂದರ್ಭದಲ್ಲಿ ಜಾತ್ರಾ ಸಮಿತಿಯ ಸದಸ್ಯರಾದಂತಹ ಶಿವಾಜಿರಾವ್ ಹಾಗೆಯೇ ಗುಂಡಣ್ಣ ಹಾಗೆಯೇ ಗಿರೀಶ್ ಹಾಗೆಯೇ ರಘು ಸೇರಿದಂತೆ ರಘು ಕರ್ಡೇರ್ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಹಾಗೆಯೇ ಕೆ ಆರ್ ಗೋಪಿರವರು ಸಹ ಆ, ಹಾಜರಿದ್ದರು. ಈ ಸಂದರ್ಭದಲ್ಲಿ ನವದುರ್ಗೆಯರ ಒಂದು ಅವತಾರವನ್ನು ಬಿಂಬಿಸುವಂತಹ ಒಂದು ವಿಶೇಷ ಆಕರ್ಷಣೆ ಈ ಜಾತ್ರಾ ಮಹೋತ್ಸವದಲ್ಲಿ ಇತ್ತು. ಹಾಗೆಯೇ ದೇವಿಗೆ ವಿಶೇಷವಾದ ಅಲಂಕಾರವನ್ನು ಸಹ ಮಾಡುವ ಮೂಲಕ ಆ, ಚನ್ನಗಿರಿ ಪಟ್ಟಣದ ಭಕ್ತಾದಿಗಳು ಈ ದೇವಿಯ ಒಂದು ದರ್ಶನವನ್ನು ಪಡೆದು ಪುನೀತರಾದರು. ಹಾಗೆಯೇ ದೇಗುಲಕ್ಕೆ ಬಂದಂತಹ ಭಕ್ತಾದಿಗಳಿಗೆ ದಾಸೋಹದ ವ್ಯವಸ್ಥೆಯನ್ನು ಆ, ಸಹ ಮಾಡಲಾಗಿತ್ತು. ನೋಡ್ಬೋದಾಗಿದೆ ಎಷ್ಟು ಚಂದವಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೆಯೇ ಆ, ಸಾಕಷ್ಟು ಜನರು ಸಹ ದೇವಿಯ ಒಂದು ದರ್ಶನವನ್ನು ಪಡಿತಾ ಇದ್ದಾರೆ ಅಂತ ಹೇಳಿ ನೋಡ್ಬೋದಾಗಿದೆ. ಮೂರು ವರ್ಷಕ್ಕೊಮ್ಮೆ ಆಚರಿಸುವಂಥ ಈ ಐಕ್ಯತೆಯ ಒಂದು ಆ, ಜಾತ್ರಾ ಮಹೋತ್ಸವವು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಸಾಕಷ್ಟು ಆ, ಉತ್ತಮವಾದ ರೀತಿಯಲ್ಲಿ ಆಚರಣೆ ಆಗಲಿದೆ ಅಂತಂದು ಆ, ಚನ್ನಗಿರಿ ಪಟ್ಟಣದ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹರಕನ್ನ ಸಲ್ಲಿಸ್ತಾರೆ. ಇಲ್ಲಿ ಕಮಿಟಿಯವರ ಕಳೆದು ಈ ದಿನದ ವಿಶೇಷ ಪೂಜೆಗೆ ಹಾಗೂ ಆಶೀರ್ವಾದ ಪಡೆಯಲು ಆಗಮಿಸಿರತಕ್ಕಂಥ ಚನ್ನಗಿರಿ ನಗರದ ಹಾಗೂ ಸುತ್ತಮುತ್ತಲಿನ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ವಭಕ್ತ ಮಹಾಶಯರಿಗೂ ತುಂಬ ಹೃದಯದ ಸ್ವಾಗತವನ್ನ. ಏನು ನಗರದ ಪ್ರಸಿದ್ಧ ದೇವತೆಗಳು ದೇವರುಗಳು ತಂದಿರ್ತಕ್ಕಂಥವ್ರು ಟ್ಯಾಕ್ಟ್ರಿಯಿಂದ ಎಳಿಸ್ಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಅಮ್ಮನವರಿಗೆ ಪೂಜೆ ಮಾಡಿಸಿ ಏನು ನಿಮಗೆ ನಿಗದಿತ ಸ್ಥಳದಲ್ಲಿ ಹೆಸರಾಕಿದ್ದೀವಿ ಅಲ್ಲಿ ಕೂರಿಸ್ಬೇಕು. ಜವಾಬ್ದಾರಿ ಆಯಾ ಸಮಾಜದ್ದು. ಮೂರು ಗಂಟೆಯಿಂದ ವಿಶೇಷವಾಗಿ ವಿಜೃಂಭಣೆಯಾಗಿ ರಾಜಬೀದಿಗಳಲ್ಲಿ ಮೆರವಣಿಗೆ ಇರುತ್ತದೆ. ದಯವಿಟ್ಟು ಆ ಸಮಾಜದವರು ಉಪಸ್ಥಿತರಿರಬೇಕು, ದೇವ್ರನ್ನಿಟ್ಟು ಹೋಗಬೇಡಿ ದಯವಿಟ್ಟು. ಅದೇ ರೀತಿ ಹೆಣ್ಮಕ್ಳಲ್ಲಿ ವಿನಂತಿ, ಒಡವೆ ವಸ್ತ್ರಗಳು ಮಾಡಲಿ ಅಂತ ಕೇಳ್ಕೊಳ್ತಾ ಏನಾದ್ರೂ ಅರ್ಕೆ ಸಲ್ಲಿಸೋರು ಇಲ್ಲಿ ಸಲ್ಲಿಸ್ಬೇಕಂತ ಮತ್ತೊಮ್ಮೆ ಕೇಳ್ಕೊಳ್ತಿದ್ದೇವೆ. ಅದೇ ರೀತಿ ಈ ದಿನ.
ಬಾಯ್ತ್ಲಾಗೆ.
ಚನ್ನಗಿರಿ ಪುರಾಣ ಪ್ರಸಿದ್ಧವಾದಂಥ ಕೆರೆಯರಿ ಚೌಡಮ್ಮ ಇದು. ಪೂರ್ವದಲ್ಲಿ ಚೌಡಮ್ಮ ದೇವಿ ಮಲೆನಾಡಿನಿಂದ ಮೂಡು ಭಾಗಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎತ್ತಿನ ಗಾಡಿಯಲ್ಲಿ ಏನು ಮಾರಿಕಣಿವೆಗೆ ಹೋಗಬೇಕು ಅಂತೇಳಿ ಆ ಮಾರಿಕಣಿವೆ ದೇವಿ ಅವರನ್ನು ಕರೆದಾಗ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎತ್ತಿನ ಗಾಡಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ಈ ಚನ್ನಗಿರಿ ಹೊರವಲಯದ ಇಲ್ಲೊಂದು ಮರ ಇತ್ತು. ಆ ಮರದ ಹತ್ರ ಎತ್ತಿನ ಗಾಡಿಯ ಅಚ್ಚು ಮುರಿದೋಗ್ತದೆ. ಆ ಮುರಿದಂಥ ಸಂದರ್ಭದಲ್ಲಿ ಇಲ್ಲಿ ಕುಲುಮೆ ಮಾಡ್ತಕ್ಕಂಥವರಿಗೆ ಅಚ್ಚನ್ನು ಹಾಕ್ಕೊಡ್ಲಿಕ್ಕೆ ಬಿಟ್ಟು ಆ ದೇವಿಯನ್ನು ಮರದ ಬುಡದಲ್ಲಿ ಇಟ್ಟಾಗ ಆ ಎರಡು ದಿನ ಆಗ್ತದೆ ಅಚ್ಚನ್ನ ರೆಡಿ ಮಾಡಿ ಗಾಡಿ ರೆಡಿಯಾಗಿ ಹೊರಡೋಕೆ. ಆ ಎರಡು ದಿನದಲ್ಲಿ ಆ ದೇವಿ ಯಾಕೋ ಮುಂದಕ್ಕೆ ಹೋಗಲಿಕ್ಕೆ, ಮಾರಿಕಣಿವೆಗೆ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ. ನಾನು ಚನ್ನಗಿರಿಯಲ್ಲೇ ನೆಲೆ ಇರ್ತೀನಿ, ನೀವು ಹೋಗಪ್ಪ ಅಂತೇಳಿ ಅವ್ರನ್ನ ಕಳಿಸ್ಕೊಟ್ಬಿಡ್ತಾರೆ. ಹಾಗಾಗಿ ಪೂರ್ವದಲ್ಲಿ ಇಲ್ಲಿ ನೆಲೆಯೂರಿರ್ತಕ್ಕಂಥ ಕೆರೆಯರಿ ಚೌಡಮ್ಮ ದಿನ ಕಳೆದಂತೆ ಅದು ಪ್ರಸಿದ್ಧಿ ಆಗ್ತಾ ಬಂತು. ಹಾಗಾಗಿ ಇನ್ನು ಕೆಲವು ದಿನಗಳ ನಂತರ ಇಲ್ಲಿ ನಮ್ಮ ಚನ್ನಗಿರಿಯಲ್ಲಿ ಕೆಲವು ಜನ ಇದನ್ನು ನಡ್ಕೊಳ್ತಾ ಇದ್ರು. ಆ ಸಂದರ್ಭಕ್ಕೆ ಪೂರಕವಾಗೋ ಏನೋ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬಂದಂಥ ರವಿನಾಯ್ಕ್ ಮತ್ತು ಕುಟುಂಬದ ವರ್ಗದವರು ಇಲ್ಲಿ ಬೆಳಗಿನ ಮತ್ತು ರಾತ್ರಿಯ ವಿಹಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಏನೋ ದೇವಿಯ ಬಗ್ಗೆ ಭಾಳ ಶಕ್ತಿ ಇದೆ, ಈ ದೇವಿಯನ್ನು ನಾವು ಒಂದು ಪೂಜಾ ಕಾರ್ಯಕ್ರಮವನ್ನು ಎಲ್ಲರೂ ಕೂಡಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿ ಚನ್ನಗಿರಿ ಪಟ್ಟಣದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರನ್ನು ಕೇಳಿದಾಗ ನಾವು ಸಹ ಅದಕ್ಕೆ ಮನಸ್ಫೂರ್ತಿಯಾಗಿ ಒಪ್ಪಿ ಆ ಪೊಲೀಸ್ ಇಲಾಖೆಯ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರವಿನಾಯಕ್ ಸಾಹೇಬರಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ನೀಡಿ ಎಲ್ಲ ಸಮಾಜದ ಹಿರಿಯರನ್ನು ಜೋಡಣೆಯನ್ನು ಮಾಡಿದ್ವಿ. ಆ ಜೋಡಣೆ ಮಾಡಿದ ಫಲವಾಗಿ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಮೊದಲನೇ ಬಾರಿಗೆ ಎಲ್ಲರೂ ಸೇರಿ ಈ ದೇವಿಯ ಒಂದು ಪೂಜಾ ಕಾರ್ಯಕ್ರಮವನ್ನು ಅಷ್ಟೇ ಮಾಡಿದ್ವಿ. ಅದರ ನಂತರ ಆ ದೇವಿಯನ್ನು ಕೇಳಿದಾಗ ಪ್ರತಿ ಬಾರಿ ಫೆಬ್ರವರಿ ತಿಂಗಳಲ್ಲಿ ನನ್ನ ಜಾತ್ರೆಯನ್ನು ಮಾಡೋದಾದರೆ ನೀವು ಮಾಡಿ ಅಂತೇಳಿ ಸಂಕಲ್ಪವನ್ನು ಮಾಡಿದಾಗ ಆ ದಿನದಿಂದ ಎಲ್ಲ ಸಮಾಜದಲ್ಲಿ ಚನ್ನಗಿರಿ ಪಟ್ಟಣದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಸಮಾಜದ ಎಲ್ಲ ಹಿರಿಯರನ್ನ ಜೊತೆಗೂಡಿ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಆ ಸಮಿತಿ ಮೂಲಕ ಈ ದೇವಿಯ ಆರಾಧನೆಯನ್ನು ಮಾಡಬೇಕು ಅಂತಕ್ಕಂಥ ನಿಶ್ಚಯ ಮಾಡಿ ಮೂರು ವರ್ಷಗಳ ಕಾಲ ಪ್ರತಿ ವರ್ಷ ಮಾಡಿದ್ವಿ. ಆ ನಂತರ ಎರಡು ವರ್ಷಕ್ಕೆ ಮಾಡಬೇಕು ಅಂತೇಳಿ ಎರಡು ವರ್ಷ ಮಾಡಿದ್ವಿ, ಎರಡು ಜಾತ್ರೆಯನ್ನು. ಆದ ನಂತರ ಈಗ ಮೂರು ವರ್ಷಕ್ಕೆ ಮಾಡಿದರೆ ಅನುಕೂಲ ಆಗ್ತದೆ, ಎಲ್ಲ ಪಟ್ಟಣದವರಿಗೂ ಅನುಕೂಲ ಆಗ್ತದೆ ಅಂತೇಳಿ ಇದು ಮೂರನೇ ಜಾತ್ರೆ, ಮೂರನೇ ವರ್ಷದ್ದು. ನಮ್ಮ ಈ ವರ್ಷದ ಎರಡು ಸಾವಿರದ ಇಪ್ಪತ್ತಾರನೇ ಈ ಕೆರೆಯರಿ ಚೌಡಮ್ಮನ ಜಾತ್ರೆಗೆ ಚನ್ನಗಿರಿ ಪಟ್ಟಣದ ಎಲ್ಲ ಸಮಾಜದ ಹಿರಿಯರು ಕಂಕಣ ತೊಟ್ಟು ನಿಂತು ಈ ದೇವಿಯ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಶತಸಿದ್ಧರಾಗಿ ನಿಂತು ಎಲ್ಲ ಯುವಕರು ಜೊತೆಗೆ ಕೆರೆಯರಿ ಚೌಡೇಶ್ವರಿ ಅಮ್ಮನವರದ ಒಂದು ಇಪ್ಪತ್ತೈದು ಜ ಐವತ್ತು ಜನದ ಒಂದು ಚೀಟಿ ಇದೆ. ಆ ಚೀಟಿಯ ಯುವಕರಂತೂ ಬಹಳ ಉತ್ಸುಕರಾಗಿ ಎಲ್ಲ ಸಮಾಜದವರು ಅದರಲ್ಲಿ ಕೂಡಿರೋದ್ರಿಂದ ಈ ಒಂದು ಜಾತ್ರೆಗೆ ಬಹಳ ಯಶಸ್ವಿ ಆಯಿತು. ಇದರಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಕೆರೆಯರಿ ಚೌಡಮ್ಮನ ಜಾತ್ರೆಗೆ ಚನ್ನಗಿರಿ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಸಹ ದೇವರುಗಳು, ಆ ದೇವಿ ಇರ್ಬೋದು, ಗಂಡು ದೇವರು ಇರ್ಬೋದು, ಎಲ್ಲವೂ ಸಹ ಉತ್ಸವದಲ್ಲಿ ಬಂದು ಮಂಗಳವಾರದ ದಿನ ಬಂದು ಇಲ್ಲಿ ಪ್ರತಿಷ್ಠಾಪನೆಯಾಗಿ ಮಹಾಮಂಗಳಾರತಿ ಆದ ನಂತರ ಅವತ್ತು ಮಧ್ಯಾಹ್ನ ಮೂರುವರೆ ಗಂಟೆಗೆ ಹೂವಿನ ಅಲಂಕಾರದ ಉತ್ಸವದ ಮೆರವಣಿಗೆಯನ್ನು ಚನ್ನಗಿರಿಯಲ್ಲಿ ಇತಿಹಾಸದಲ್ಲೇ ಒಂದು ಅದ್ಧೂರಿಯಾದಂಥ ಮೆರವಣಿಗೆ ನಡೀತದೆ ಸಹದೇವರೊಂದಿಗೆ. ಆ ಮೆರವಣಿಗೆಯನ್ನು ಇವತ್ತು ಬಹಳ ಯಶಸ್ವಿಪೂರ್ಣವಾಗಿ ಎಲ್ಲ ಸಮಾಜದ ಬಂಧುಗಳು ಮತ್ತು ಆ ದೇವಸ್ಥಾನ ಸಮಿತಿಯವರು ಬಂದು ನೆರವೇರಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ಸಮಿತಿಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ಚನ್ನಗಿರಿ ಪಟ್ಟಣ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮದ ಬಂಧುಗಳಿಗೆ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ, ಹಾಗೆಯೇ ಶುಕ್ರವಾರ ಈ ಒಂದು ಕಾರ್ಯಕ್ರಮ ಅಂದರೆ ಈ ಜಾತ್ರೆಯನ್ನು ಪ್ರಾರಂಭ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ರವಿನಾಯಕ್ ಡಿ ವೈ ಎಸ್ ಪಿ ಸಾಹೇಬರು ಈಗ ನಿವೃತ್ತರಾಗಿದ್ದಾರೆ. ಅವರು ಶುಕ್ರವಾರ ಈ ದೇವಿಯ ದರ್ಶನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಸಮಾಜದ ಹಿರಿಯರು, ಸಮಾಜದ ಗೌರವಾನ್ವಿತ ನಮ್ಮ ಗೌಡ್ರುಗಳ ಜೊತೆಗೆ ಅವರನ್ನು ಗೌರವಿಸಿ ಕಳಿಸ್ಬೇಕು ಅಂತಕ್ಕಂಥ ಆಲೋಚನೆಯನ್ನು ಮಾಡಿದ್ದೇವೆ. ಹಾಗೆಯೇ ಇವತ್ತೇನು ಭಕ್ತರು ಚನ್ನಗಿರಿ ಪಟ್ಟಣ ಇರ್ಬೋದು, ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಭಕ್ತರು ಈ ದೇವಿಯ ದರ್ಶನವನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ನಾಳೆಯೂ ಸಹ ಗುರುವಾರ ಮತ್ತು ಶುಕ್ರವಾರವೂ ಸಹ ದೇವಿಯ ಕಾರ್ಯಕ್ರಮಗಳಿರ್ತವೆ. ನೀವೆಲ್ಲರೂ ಬಂದು ಈ ದೇವಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಎಲ್ಲ ಮತ್ತೆ ಅಭಿವೃದ್ಧಿ ಸಮಿತಿ ಮತ್ತು ಜಾತ್ರೆ ಸಮಿತಿಯ ಎರಡೂ ಸಮಿತಿಯ ಪರವಾಗಿ ನಾನು ಚನ್ನಗಿರಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಈ ದೇವಿಯ ದರ್ಶನ ಮಾಡಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಭಗವ ಈ ದೇವಿ ಆರೋಗ್ಯ, ಆಯುಷು, ಸಕಲೈಶ್ವರ್ಯಗಳನ್ನು ಕಲ್ಪಿಸಲಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯ ಸಹಕಾರವನ್ನು ಚನ್ನಗಿರಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಎಲ್ಲ ಜನರು ಸಹ ಹಣಕಾಸಿನ ಇರ್ಬೋದು, ಯಾವುದೇ ರೀತಿಯ ಸಹಕಾರವನ್ನು ಮಾಡಿರ್ತಕ್ಕಂಥವರಿಗೂ ಸಹ ಈ ದೇವಿ ಆರೋಗ್ಯ, ಆಯುಷು, ಸಕಲೈಶ್ವರ್ಯಗಳನ್ನ ಕಲ್ಪಿಸಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಒಳ್ಳೆ ಮಳೆಗಾಲ.